Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಹುಟ್ಟುಹಬ್ಬಗಳು ಅಂದರೆ ರಾಜಕಾರಣಿಗಳ, ಅದರಲ್ಲೂ ರಾಜಕಾರಣಿಗಳ ಹುಟ್ಟುಹಬ್ಬಗಳು ಅಂದರೆ ಎಲ್ಲಿಲ್ಲದ ಸಂಭ್ರಮ ಸಡಗರ ಮನೆ ಮಾಡಿರ್ತದೆ. ರಾಜಕಾರಣಿಗಳ ಮನೆ ಮುಂದೆ ನೂರಾರು ಜನರು, ಹಾಗೆಯೇ ನೂರಾರು ಜನರು ಕೇಕ್ ಕಟ್ ಮಾಡೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆಯೇ ಪಾರ್ಟಿ ವಗೇರೆಗಳು ತುಂಬ ನಡೀತವೆ. ಆದರೆ ಚನ್ನಗಿರಿ ತಾಲೂಕಿನ ಒಬ್ಬ ಮುತ್ಸದಿ ರಾಜಕಾರಣಿ ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಹೊದಿಗೆರೆ ರಮೇಶ್ರವರು ತಮ್ಮ 56ನೇ ವರ್ಷದ ಹುಟ್ಟುಹಬ್ಬವನ್ನು ಚನ್ನಗಿರಿ ತಾಲೂಕಿನ ಕುಗ್ರಾಮವಾದಂತಹ ವಿ ರಾಮನಹಳ್ಳಿ ಗ್ರಾಮದಲ್ಲಿ ಶಾಲೆ ಮಕ್ಕಳೊಂದಿಗೆ ಶುಕ್ರವಾರ ಇವತ್ತು ಆಚರಿಸ್ಕೊಂಡ್ರು. ನಿಜಕ್ಕೂ ಒಂದು ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮನೇ ಅನ್ಬೋದು. ಈ ಗ್ರಾಮದ ಒಂದು ಸರ್ಕಾರಿ ಶಾಲೆಗೆ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಹಾಗೆಯೇ ಕುರ್ಚಿ, ಡೆಸ್ಕ್ಗಳು ಮತ್ತು ನಲಿಕಲಿ ಯೋಜನೆಗೆ ಅನುಕೂಲವಾಗುವಂತಹ ವಸ್ತುಗಳನ್ನು ಸಹ ನೀಡಿದರು.
తెలుగు వస్తుంది అంటారా మీకు? బాగున్నారా అందరూ? అందరూ బాగున్నారా? బాగా చదువుతున్నారా? బాగా చదువుతున్నారా లేదా? బాగా చదవాలి.
ಹಾಗೆಯೇ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದ ಒಂದು ನಾಡ ಕಚೇರಿಗೆ ವಿದ್ಯುತ್ ಸೌಲಭ್ಯ ಇಲ್ಲದೆ ಇದ್ದಿದ್ದು UPSನ ಸಹ ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಕೊಡುಗೆಯಾಗಿ ನೀಡಿದರು. ಈ ಭಾಗದಲ್ಲಿ ಸಾಕಷ್ಟು ಜನ ರೈತರು ವಿದ್ಯುತ್ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಕಚೇರಿಗೆ ಅಲ್ದಾಡ್ತಿರೋದನ್ನು ನೋಡಿ ಈ ಗ್ರಾಮದ ಗ್ರಾಮಸ್ಥರು ರಮೇಶ್ ಅವರಿಗೆ ಮನವಿಯನ್ನು ಮಾಡಿದರು. ಆದ್ದರಿಂದ ತನ್ನ ಸ್ವಂತ ಖರ್ಚಿನಲ್ಲಿ ಒಂದು UPSನ ಸಹ ಕೊಡಮಾಡಿದ್ದು, ಈ ಗ್ರಾಮದ ಜನರು ಇವತ್ತು ಅವರಿಗೆ ಒಂದು ಶಾಲು ಹಾರವನ್ನು ಹಾಕುವ ಮೂಲಕ ಹಾಗೆಯೇ ಸಂಭ್ರಮದಿಂದ ಕೇಕ್ನ ತಂದು ಕತ್ತರಿಸುವ ಮೂಲಕ ಒಂದು ಶುಭವನ್ನು ಹಾರೈಸಿದರು. ಮತ್ತು ಈ ಭಾಗದಲ್ಲಿರುವಂತಹ ಒಂದು ನಾಡ ಕಚೇರಿಯು ಹೊರಭಾಗಕ್ಕೆ ಹೋಗ್ತಾ ಇದ್ದು, ಆ ನಾಡ ಕಚೇರಿಯನ್ನು ಇಲ್ಲೇ ಉಳಿಸಿಕೊಡುವಂತೆ ಆ ಶಾಸಕರ ಬಳಿ ಮಾತನಾಡುವಂತೆ ಸಹ ಮನವಿ ಮಾಡಿದ್ರು. ಈ ಮನವಿಯನ್ನು ಸ್ಪಂದಿಸಿದ ರಮೇಶ್ ಅವರು ಶಾಸಕರ ಬಳಿ ಈ ವಿಚಾರವನ್ನು ಚರ್ಚೆ ಮಾಡಿ ಗ್ರಾಮಸ್ಥರಿಗೆ ಅನುಕೂಲವಾಗುವಂತೆ ಈ ಗ್ರಾಮದಲ್ಲಿಯೇ ಒಂದು ಮಧ್ಯಭಾಗದಲ್ಲಿಯೇ ನಾಡ ಕಚೇರಿಯನ್ನು ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಮತ್ತು ಗ್ರಾಮಕ್ಕೆ ಅನುಕೂಲವಾಗುವಂತಹ ಸಾಕಷ್ಟು ಕೆಲಸಗಳನ್ನು ಸಹ ಮಾಡಿಕೊಡುವುದಾಗಿ ಭರವಸೆಯನ್ನು ನೀಡಿದರು.
ಯಾಕೆ ಕೇಕ್ ಕಟ್ ಮಾಡ್ತಾ ಇದ್ರಿ? ಯಾಕೆ ತಿನ್ನಕ? ಹಾ, ಗುಡ್, ಆಯ್ತು, ಕಟ್ ಮಾಡ್ರಿ, ಕಟ್ ಮಾಡ್ರಿ, ನೀವೇ ಮಾಡಿ. ನೀವೇ ತಿನ್ರಿ, ನೀವೇ ತಿನ್ರಿ. ಕಟ್ ಮಾಡ್ರಿ, ಕಟ್ ಮಾಡ್ರಿ, ಕಟ್ ಮಾಡ್ರ. ಮಾಡ್ತಡೆ, ಅವ್ರು ಹೆಂಗಾರ ಮಾಡ್ಲಿ ತಡಿ, ಅವ್ರು ಮಾಡ್ಲಿ, ಅವ್ರು ಹೆಂಗಾರ ಮಾಡ್ಲಿ. ಕಟ್ ಮಾಡಿ, ಕಟ್ ಮಾಡಿ.
ಇಲ್ಲ, ಅವ್ನು ಬರಲ್ಲ. ಅವನು ಅವ್ರು ಒಳ್ಳೆ ಪ್ರೀತಿ ಅಷ್ಟೇ, ಅವ್ನು ಬರಲ್ಲ.
ಇಲ್ಲಿ ಬಾ, ಇಲ್ಲಿ ಜಾಗ ಐತಿ ಬಾ, ಇಲ್ಲ ಐತಿ ಬಾ ಜಾಗ.
ಆಗಲ್ಲ ಅವ್ರಿಗೆ ಬರ್ತಾರ. ನಾವನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅವ್ರನ್ನ. ನಮ್ಮ ಅಣ್ಣ ಏನು ಅವನಿಗೆ ಹೇಳಿದೆ, ಎಷ್ಟು ಹೇಳಿವಣ ಮೊನ್ನೆ ಗಲಾಟೆ ಆಗೈತೆ. ಅವರ.
ಎಲ್ಲ ಮುಗಿದ್ಮೇಲೆ ಹಾಕ್ರಿ, ಮುಗಿದ್ಮೇಲೆ ಹಾಕ್ರಿ ಬರ್ತವೆ.
ಬೇಜಾರವರು
ಸಿಂಹಗಳು ನೋಡಕ್ ಬಂದಿರೋದು.
ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅವರು ಈ ಸಂದರ್ಭದಲ್ಲಿ ಗ್ರಾಮಸ್ಥರನ್ನ ಹಾಗೂ ನಮ್ಮ ಮುದ್ದು.
ಇದೆಲ್ಲ ಆಚರಣೆ ಮಾಡ್ತಿದ್ದವನಲ್ಲ. ಆದ್ರೆ ನಮ್ಮ ವಾಲ್ಮೀಕಿ ಯುವ ಪಡೆ ಹುಡುಗರು, ನಮ್ಮೆಲ್ಲ ಸಮಾಜದ ಹುಡುಗರು, ಎಲ್ಲ ಅಭಿಮಾನಿ ಬಂಧುಗಳು ಎಲ್ಲರೂ ಕೂಡ ಪ್ರತಿ ವರ್ಷ ಈಗ ನೋಡ್ತಾ ಇದ್ದೀನಿ, ಬಹಳ ವರ್ಷಗಳಿಂದ ಅವರು ಕೇಕ್ಗಳು ತರೋದು, ಶಾಲು ಹಾರ ತರೋದು, ವಿಶ್ ಮಾಡೋದು ಇವೆಲ್ಲ ಬಹಳಷ್ಟು ಪ್ರೀತಿಯನ್ನ ತೋರಿಸ್ತಾ ಇದ್ದಿದ್ದನ್ನು ನೋಡ್ತಾ ಬಂದೆ. ಆದ್ರೆ ನಮ್ಗೆ ಮಾರ್ಗದರ್ಶಕರು ಮತ್ತೆ ನಾವು ಯಾವತ್ತೂ ಕೂಡ ಅವರ ಅನುಯಾಯಿಗಳು. ಸತೀಶ್ ಜಾರಕಿಹೊಳಿ ಅವರ ನಡತೆಯನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಮನುಷ್ಯನ ಬದುಕು ಸಾರ್ಥಕ ಆಗ್ಬೇಕಂದ್ರೆ ಒಬ್ರಿಗೊಬ್ರು ಸಹಕಾರಿಯಾಗಿ ಬದುಕಬೇಕು ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಮ್ಮ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಅವರು, ಇಂದಿನ ಮುಖ್ಯಮಂತ್ರಿಗಳು, ಅವರು ನಡತೆಯನ್ನ ಅವ್ರ ಜೊತೆಗಿದ್ಮೇಲೆ ಅವರನ್ನ ನಾವು ಎಲ್ಲದರಲ್ಲೂ ಕೂಡ ಅನುಸರಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ದುಡ್ದಿದ್ರಲ್ಲಿ ಅಲ್ಪ ಸ್ವಲ್ಪ ಆದ್ರೂ ಕೂಡ ಹಂಚ್ಕೊಂಡು ತಿನ್ಬೇಕು ಅಂತಕ್ಕಂಥ ಭಾವನೆಯಿಂದ ಎಲ್ಲೆಲ್ಲಿ ಶೋಷಿತ ಸಮುದಾಯಗಳ ಮಕ್ಕಳುಗಳು ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮಕ್ಕಳುಗಳು ಎಲ್ಲೆಲ್ಲಿ ಇರ್ತಾರೆ ಅವ್ರನ್ನ ಗುರುತಿಸಿ ಅವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಇವತ್ತು ಶಾಲಾ ಸುಮ್ಮನೆ ಅನವಶ್ಯಕವಾಗಿ ವ್ಯರ್ಥ ಮಾಡೋದ್ರ ಬದಲಿಗೆ ಶಾಲೆಗೆ ಅವಶ್ಯಕತೆ ಇರ್ತಕ್ಕಂಥ ಡೆಸ್ಕು ಮತ್ತೆ ನಲಿಕಲಿ ಮಕ್ಕಳಿಗೆ ಚೇರ್ಸು, ಟೇಬಲ್ಸು ಇವನ್ನೆಲ್ಲ ವಿತರಣೆ ಮಾಡ್ಬೇಕಂತ ನಮ್ಮ ಕುಟುಂಬದವರು ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಇಲ್ಲಿ ಅವ್ರ ಜೊತೆಗೆ ಬಂದು ಮುದ್ದು ಮಕ್ಕಳ ಜೊತೆ ಇವತ್ತು ಹುಟ್ಟುಹಬ್ಬ ಸಂಭ್ರಮಾಚರಣೆಯನ್ನು ಆಚರಿಸ್ಕೊಂಡಿದ್ವಿ. ಇದಕ್ಕೆ ಸಹಕಾರ ಮಾಡಿದಂಥ SDMC ಅಧ್ಯಕ್ಷರು, ಗ್ರಾಮಸ್ಥರು, ಮುಖಂಡರುಗಳು, ನಮ್ಮ ಮುಖ್ಯೋಪಾಧ್ಯಾಯರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ಬೇಕು. ಇವತ್ತು ಮನುಷ್ಯ ಮನುಷ್ಯನಿಗೆ ಸಹಕಾರಿ ಆಗ್ಬೇಕು. ಮಕ್ಳುಗಳಿಗೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ರೈತರ ಮಕ್ಳುಗಳು, ಬಡವ್ರ ಮಕ್ಳುಗಳು, ಶ್ರೀಮಂತರ ಮಕ್ಳುಗಳು ಬಹಳಷ್ಟು ಜನ ಇವತ್ತು ಸರ್ಕಾರಿ ಶಾಲೆ ಕಳಿಸ್ಬೇಕು ಅಂತಕ್ಕಂಥ ಮನಸ್ಸನ್ನು ಇಟ್ಕೊಂಡು, ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ
ಹೊದಿಗೆರೆ ರಮೇಶ್ಗೆ ಜೈ ವಿಶಾಲ್.
ಏನ ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಒಳ್ಳೆ ರ್ಯಾಂಕ್ ಅನ್ನು ಪಡೆದು ಸರ್ಕಾರಿ ನೌಕರಿಯನ್ನು ಪಡೆದಿರ್ತಾರೆ. ಅವ್ರಿಗೆ ಎಲ್ಲ ರೀತಿಯಿಂದ ಒಳ್ಳೆ ಉತ್ತಮವಾದ ಶಿಕ್ಷಣವನ್ನ ನೀಡ್ತಕ್ಕಂಥ ಗುಣಲಕ್ಷಣಗಳು ಇರ್ತವೆ. ಹಾಗಾಗಿ ಸರ್ಕಾರಿ ಶಾಲೆಗೆ ನಾವು ಹೆಚ್ಚಿನ ಒತ್ತು ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸ್ಬೇಕು. ಸರ್ಕಾರ ಇವತ್ತು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಇವತ್ತು ನಮ್ಮ ಶಿಕ್ಷಣ ಸಚಿವರು ಕೂಡ ಮೊನ್ನೆ ಮಧು ಬಂಗಾರಪ್ಪನವರು ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಬಹಳ ಅತಿಯಾದ ಆಸಕ್ತಿಯಿಂದ ಇವತ್ತು ಆ ಇಲಾಖೆಯನ್ನು ನಡೆಸ್ಕೊಂಡ್ ಬರ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೂಡ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದೆ. ಇಂಥ ಗ್ರಾಮಗಳಲ್ಲಿ ವಿಶೇಷವಾಗಿ ವೀರಾಮೇನಹಳ್ಳಿ ಅಂತ ರಿಮೋಟ್ ಪ್ಲೇಸ್, ಬಸ್ಗಳು ಸೌಕರ್ಯ ಇಲ್ಲದಂತ ರಸ್ತೆ, ಬಹಳಷ್ಟು ಮೂಲಭೂತ ಸೌಕರ್ಯಗಳನ್ನು ವಂಚಿತ ಆಗಿರ್ತಕ್ಕಂಥ ಗ್ರಾಮ, ಇಲ್ಲಿ ಬೆಳೀತಾ ಇದ್ದಂಥ ಮಕ್ಕಳುಗಳು ಮೇಲೆ ಬರ್ಬೇಕು, ಸಮಾಜದ ಮುಖ್ಯವಾಹಿನಿಗೆ ಬರ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ನೋಡ್ತಾ ಇದ್ವಿ, ಅವ್ನು ಕುಡಿದು ಮಾತಾಡ್ತಿದ್ದಾನೆ. ನಿಮ್ಮ ಊರಿಗೆ ಬಹಳಷ್ಟು ಜನ ಎಲೆಕ್ಟೆಡ್ ಮೆಂಬರ್ಸ್ ಬರಕ್ಕೆ ಎದುರು ಬಿಡ್ತಾರೆ. ನಮಗ್ ಗೊತ್ಬಿಡು, ನಾವು ಅಣ್ಣ ತಮ್ಮಗಳು, ನಾವೆಲ್ಲ ಏನು ಅಂತ ಗೊತ್ತು, ಇವರೆಲ್ಲ ನಾವೇನು ರಾತ್ರಿ 1 ಗಂಟೆಗಾರ ಬಂದು ಎಬ್ಬಿಸ್ತೀವಿ, ಬಟ್ ಎಲ್ಲರಿಗೂ ಆಗಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ ಇವರೆಲ್ಲ ಮಾರ್ಗದರ್ಶಕ. ನೀವೆಲ್ಲ ಅವ್ರನ್ನೆಲ್ಲ ನೋಡ್ಬೇಕು. ಕುಡಿತಾರಲ್ಲ, ಕುಡಿದು ಓಡಾಡ್ತಿರ್ತಾರಲ್ಲ, ಅವ್ರಿಗೆಲ್ಲ ಗೌರವ ಇರಲ್ಲ. ಇರುತ್ತಾ ಗೌರವ? ಮತ್ ನೀವು ಗೌರವ ಸಂಪಾದಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಓದ್ಬೇಕು. ಸಮಾಜದಲ್ಲಿ ಗೌರವ ಸಂಪಾದಿಸ್ಬೇಕಂದ್ರೆ ಓದ್ಬೇಕು. ಸರಿ, ಶಿಕ್ಷಣವನ್ನ ಕಲ್ತ್ರೆ ನಿಮ್ಗೆ ಯಾವ ಜಾತಿನೂ ಅಡ್ಡ ಬರಲ್ಲ, ಆಯ್ತಾ? ಯಾವ ಜಾತಿನೂ ಅಡ್ಡ ಬರಲ್ಲ, ಶ್ರೀಮಂತಿಕೆ ಬಡತನ ಏನೂ ಇರೋದಿಲ್ಲ, ಆಯ್ತಾ? ಬಡತ ತಾರತಮ್ಯಗಳು ಇರಲ್ಲ, ಬಡವರು ಶ್ರೀಮಂತರು ಇರ್ತಕ್ಕಂಥ ತಾರತಮ್ಯ ಇರಲ್ಲ, ಜಾತಿ ವ್ಯವಸ್ಥೆ ಇರಲ್ಲ, ಆಯ್ತಾ? ಹಂಗಾಗಿ ನೀವು ಓದ್ಬೇಕು. ಗೌರವ ಸಂಪಾದಿಸ್ಬೇಕಂದ್ರೆ ಮನುಷ್ಯ ಹುಟ್ಟು ಸಾಹುಕಾರನು ಸಾಯ್ತಾನೆ, ಬಡವನು ಸಾಯ್ತಾನೆ. ಆದ್ರೆ ನೀವು ಗೌರವ ಸಂಪಾದಿಸ್ಬೇಕಂದ್ರೆ ನೀವು ಒಳ್ಳೆ ಶಿಕ್ಷಣ ಕಲಿಬೇಕು, ಸುಸಂಸ್ಕೃತರಾಗ್ಬೇಕು. ನಿಮ್ ತಂದೆ ತಾಯಿ ಯಾಕೆ ಶಾಲೆಗೆ ಕಳಿಸ್ತಾರೆ? ನೀವೆಲ್ಲ ಓದಿ ಚೆನ್ನಾಗಾಗ್ಲಿ ಅಂತ ತಾನೆ. ಅವ್ರನ್ನ ನೀವು ಮುಂದಿನ ದಿನಗಳಲ್ಲಿ ನೀವು ಓದಿ ಸಮಾಜದಲ್ಲಿ ನಿಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡು ಸ್ವಾಭಿಮಾನಿಗಳಾಗಿ, ಆರ್ಥಿಕವಾಗಿ ಸದೃಢರಾಗಿ, ಒಳ್ಳೆ ಶಿಕ್ಷಣವನ್ನು ಕಲಿತು ಸುಸಂಸ್ಕೃತರಾಗಿ ಸಮಾಜದಲ್ಲಿ ಗೌರವ ಸಂಪಾದಿಸ್ಕೊಂಡು ಸಂತೋಷವಾಗಿ ನಾಲ್ಕಾರು ಜನಕ್ಕೆ ಸಹಕಾರ ಮಾಡ್ತಾ ಬದುಕ್ತಕ್ಕಂಥ ಬದುಕನ್ನ ನೀವು ಸೃಷ್ಟಿ ಮಾಡ್ಕೋಬೇಕು, ಆಯ್ತಾ? ನಿಮ್ ಶಾಲೆಗೆ ಏನೇನು ಅವಶ್ಯಕತೆ ಇದೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ನೀವು ಅವನ್ನ ಸಮರ್ಪಕವಾಗಿ ಸದ್ಬಳಕೆ ಮಾಡ್ಕೊಂಡು ನೀವು ಚೆನ್ನಾಗಿ ಓದ್ಬೇಕಷ್ಟೆ. ನಿಮ್ಗೆ ಎಲ್ಲಾ ರೀತಿಯ ಯಾವುದೇ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪೂರೈಕೆ ಆಗದೆ ಇರ್ತಕ್ಕಂಥ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ನಿಮ್ ಶಾಲೆಗೆ ಹಂತ ಹಂತವಾಗಿ ಕೊಡ್ತಾ ಹೋಗ್ತೀವಿ, ಆಯ್ತಾ? ಇಲ್ಲಿಗೆ ನಿಲ್ಸಲ್ಲ. ನಿಮಗೆ ಏನೇನು ಯಾವ್ದ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ಏನ್ ಸೌಲಭ್ಯ ಇರುತ್ತೆ ಅದಕ್ಕಿಂತ ಒಳ್ಳೆ ಸೌಲಭ್ಯ ಸಿಗತಕ್ಕಂತಕ್ಕೆ ಅವಶ್ಯಕತೆ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ನಿಮಗೆಲ್ಲ ಕೊಡಿಸ್ತೀವಿ. ನೀವು ಚೆನ್ನಾಗಿ ಓದ್ಬೇಕಷ್ಟೆ, ಕಾಂಪಿಟೇಷನ್ ಮೇಲೆ ಓದ್ಬೇಕು.
ಸರ್, ಇವತ್ತು
ಏಯ್ ಸುಮ್ಮನೆ ಅರ್ಥ ಆಯ್ತಾ? ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಇಲ್ಲಿ ಸ್ಕೂಲಿಗೆ ಬರೋದು, ಬೇಷೇನ ಹೇಳ್ಕೊಟ್ರು ಮನೆಗೆ ಹೋಗಿ ಪುಸ್ತಕ ಬಿಸಾಕಿ ಮತ್ತೆ ಹೋಗಿ ಮನೇಲಿ ಹೋಗಿ ಮಲ್ಕೊಳ್ಳೋದು, ಆಟ ಆಡೋದು, ಕುಣಿಯೋದು ಮಾಡಬಾರ್ದು. ಮತ್ತೆ ಮೇಲೆ ಏನು ಶಿಕ್ಷಕರು ಹೇಳ್ಕೊಟ್ಟಿರ್ತಾರೆ ಅದನ್ನು ಕಲ್ತು ಬಂದು ಮತ್ತೆ ಅವ್ರಿಗೆ ವರದಿ ಒಪ್ಪಿಸ್ಬೇಕು ನೀವು. ಆಯ್ತಾ? ಶ್ರದ್ಧಾಪೂರ್ವಕವಾಗಿ ಓದಿ. ವೀರಾಮೇನಹಳ್ಳಿನಲ್ಲಿರ್ತಕ್ಕಂಥ ಮಕ್ಕಳು ಒಳ್ಳೆ ಶಿಕ್ಷಣವಂತರು, ಚೆನ್ನಾಗಿ ಓದ್ತಾರೆ, ಭಾಳ ಚೆನ್ನಾಗಿ ಓದ್ತಾರೆ, ಭಾಳ ಚೆನ್ನಾಗಿ ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ. ಆಯ್ತಾ? ಈ ರೀತಿ ಹೆಸರು ತಗೊಂಡು ನೀವು ಬೆಳೆದ್ರೆ ಅಲ್ಲಿ ಸಾರ್ಥಕ ಆಗ್ತದೆ. ಈ ಊರಿನ ಗೌರವ ಕೂಡ ಹೆಚ್ಚುತ್ತದೆ. ನೀವು ಹೊದಿಗೆರೆ ಅಂದ ತಕ್ಷಣ ನೀವು ರಾಜ್ಯದಾಗ ಎಲ್ಲಾರ ಹೊದಿಗೆರೆ ಅನ್ರಿ ಹೋಗಿ ಹೇಳ್ತಾರೆ ನೋಡಿ, ಯಾರು ಯಾವ ಅಧಿಕಾರಿಗಳ ಹತ್ರ ಹೋಗಿ ಹೊದಿಗೆರೆ ಅನ್ರಿ ಏನಂತಾರೆ ಅಂತ, ಯಾರಿಂದ ಯಾಕಾಗತ್ತದು? ಒಳ್ಳೆ ಶಿಕ್ಷಣ ಪಡೆದ್ರೆ, ಸುಸಂಸ್ಕೃತರಾಗಿದ್ರೆ ಆ ಊರಿನ ಹೆಸರು ಪ್ರಜ್ವಲಿಸ್ತದೆ. ಆಯ್ತಾ? ನೀವು ಅದಕ್ಕೆ ನೀವು ಚೆನ್ನಾಗಿ ಓದಿ ನಿಮ್ಮ ಊರಿನ ಹೆಸರು, ನಿಮ್ಮ ಊರಿನ ಹಿರಿಯರ ಹೆಸರು ಎಲ್ಲವೂ ಕೂಡ ಪ್ರಜ್ವಲಿಸಂಗೆ ನಿಮ್ಮ ಕುಟುಂಬ ಕೂಡ ಸದೃಢ ಆಗಂಗೆ ನೋಡ್ಕೋಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ರಜೆ ಇದ್ರು ಬಂದಿದ್ದೀರಲ್ಲ, ಎಲ್ಲ ಆಟ ಆಡ್ತಿದ್ರಿ. ಹೋಮ್ವರ್ಕ್ ಎಲ್ಲ ಕೊಟ್ಟಿದಾರಾ? ಎಲ್ಲ ಬರ್ದಿದ್ದೀರಾ? ಎಷ್ಟು ಜನ ಬರ್ದಿದ್ರಿ ಹೋಮ್ವರ್ಕ್ ಎಲ್ಲ? ಇನ್ನೂ ಬರ್ದಿಲ್ಲ ಬಹಳ ಜನ, ಇನ್ನೂ ಬಹಳ ಜನ ಬರ್ದಿಲ್ಲ.
ಹೋಮ್ವರ್ಕ್ ಬರ್ದಿಲ್ಲ ಎಲ್ಲ ಕೈ ಎತ್ರಿ.
ಎಲ್ಲರೂ ಬರಿಬೇಕು, ಎಲ್ಲರೂ ಬರ್ಕೊಂಡ್ ಬರ್ಬೇಕು. ಆಯ್ತು.
ತಡಿ ತಡಿ ಮಮ್ಮ ಮಮ್ಮ ಒಂಚೂರು ಸೈಡ್.
ಕೂಡ ತೆಗಿತಾರೆ.
Happy
ನಾನ್ ತಿನ್ನಲ್ಲ.
ಅಲ್ಲ.
ಕ್ರೀಮ್ ಅಲ್ಲ
ಕಳ್ರಿ ಹಳೆಮೆ ಹಿಡ್ಕೊಳ್ರಿ ಮುಂದೋಗಿ.
ರಮೇಶ್.
ಕೊನೆಗೆ ಹಾಕ್ತೀನಿ.
Okay okay, thank you.
ಇಲ್ಲ ಸೇನ್ ಹಾಕಿದ್ರು ನಡೀತದೆ, ಹಾಕಿದ್ರು ನಡೀತದೆ.
ನಾನು ಭಾಳ ಸತ್ ಕೇಳಕತ್ತಿ.
ಏನಪ್ಪ, ನಾಪತ್ತೆ ಆಗಿದೆಯಾ?